ಶಿವ ಉಗ್ರ ಸ್ವರೂಪ ತಾಳಿದಾಗ ಭೈರವ ಅಂತ ಹೇಳ್ತೀವಿ. ಆದ್ದರಿಂದ ಭೈರವ ಮುದ್ರೆಯನ್ನು ಶಿವಮುದ್ರೆ ಅಂತ ಕೂಡ ಕರೀತಾರೆ. ಭೈರವ ಅಂದ್ರೆ ಭಯಾನಕ ಅಥವಾ ವಿನಾಶಕಾರಿ. ಈ ಮುದ್ರೆ ನಮ್ಮಲ್ಲಿ ಅಹಂಕಾರ ನಾಶ ಮಾಡುತ್ತದೆ. ಭೈರವ ಮತ್ತು ಭೈರವಿ ಮುದ್ರೆಗಳು ಶಿವ ಮತ್ತು ಶಕ್ತಿಯ ಪ್ರತೀಕ. ಇವು ಅತ್ಯಂತ ಸರಳ ಯೋಗ ಮುದ್ರೆಗಳು. ಹೇಗೆ ಮಾಡ್ಬೇಕು? ಪದ್ಮಾಸನ, ಸುಖಾಸನ, ಸಿದ್ಧಾಸನ, ವಜ್ರಾಸನ ಹೀಗೆ ಯಾವುದಾದರೂ ಆರಾಮದಾಯಕ ಧ್ಯಾನದ ಭಂಗಿಯಲ್ಲಿ ಕುಳಿತುಕೊಳ್ಬೇಕು. ಕುರ್ಚಿ ಮೇಲೆ ಕುಳಿತು ಕೂಡ ಈ ಮುದ್ರೆಯನ್ನ ಮಾಡಬಹುದು. ಆದ್ರೆ ನಮ್ಮ ಬೆನ್ನು ಹುರಿ ನೇರವಾಗಿಡಬೇಕು ಮತ್ತು ದೀರ್ಘವಾಗಿ ಉಸಿರಾಡುತ್ತಿರ್ಬೇಕು. ಕಣ್ಣು ಮುಚ್ಚಿ ನಮ್ಮ ಉಸಿರಿನ ಕಡೆ ಗಮನ ಹರಿಸಬೇಕು. ಅಂಗೈಗಳನ್ನು ಮೇಲ್ಮುಖ ಮಾಡಿ ಬಲಗೈಯನ್ನು ಎಡಗೈ ಮೇಲೆ ಇರಿಸಬೇಕು. ಈ ರೀತಿಯಾಗಿ ಇದು ಭೈರವ ಮುದ್ರೆ ಆಗುತ್ತದೆ. ಎಡಗೈಯನ್ನು ಬಲಗೈ ಮೇಲೆ ಇರಿಸಿದಾಗ ಇದು ಭೈರವಿ ಮುದ್ರೆ ಆಗುತ್ತದೆ. ನಮ್ಮ ಬಲಗೈ ಸೂರ್ಯನ ಬಲ ಮತ್ತು ಶಕ್ತಿಯುತ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಎಡಗೈ ಚಂದ್ರನ ಶಾಂತಿ ಮತ್ತು ಅಂತಃ ಪ್ರಜ್ಞೆಯ ಗುಣಗಳನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಈ ಮುದ್ರೆ ಮಾಡಿದಾಗ ಈ ಶಕ್ತಿಗಳು ಬ್ಯಾಲೆನ್ಸ್ ಆಗುತ್ತವೆ, ಸಮತೋಲನಗೊಳ್ಳುತ್ತವೆ. ನಮ್ಮ ಮಿದುಳಿನ ಎಡ ಮತ್ತು ಬಲಭಾಗಗಳನ್ನು ಸಮತೋಲನಗೊಳಿಸುತ್ತದೆ. ಇಡ ಮತ್ತು ಪಿಂಗಳ ನಾಡಿಗಳಲ್ಲಿ ಅಡಗಿರ್ತಕ್ಕಂಥ ಸೋ ಮತ್ತು ಹಂ ಶಕ್ತಿಗಳನ್ನು ವಿಲೀನಗೊಳಿಸುತ್ತದೆ. ಅಷ್ಟೇ ಅಲ್ಲ, ನಾವು ಸಿದ್ಧಾಸನದಲ್ಲಿ ಭೈರವ ಮುದ್ರೆ ಮಾಡಿದ್ರೆ ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳಲು ಸಹಾಯ ಆಗುತ್ತದೆ. ಯಾಕೆಂದ್ರೆ ಈ ಭಂಗಿ ನಮ್ಮ ಪ್ರಾಣಶಕ್ತಿಯನ್ನು ಸುಷುಮ್ನಾ ನಾಡಿಯಲ್ಲಿ ಹರಿಯಲು ಅನುವು ಮಾಡಿಕೊಡುತ್ತದೆ. ನಮ್ಮಲ್ಲಿ ಆಂತರಿಕ ಸ್ಥಿರತೆ ಬೆಳೆಸುತ್ತದೆ, ಏಕಾಗ್ರತೆ, ಸ್ಮರಣ ಶಕ್ತಿ ಹೆಚ್ಚುತ್ತದೆ, ನಿರ್ಣಯ ತೆಗೆದುಕೊಳ್ಳುವ ಸಾಮರ್ಥ್ಯ ಬೆಳೆಸುತ್ತದೆ, ನಮ್ಮ ದೇಹದಲ್ಲಿನ ಮೂರೂ ದೋಷಗಳನ್ನು ಸಮತೋಲನಗೊಳಿಸುತ್ತದೆ, ಐದು ತತ್ವಗಳು ಸಕ್ರಿಯಗೊಳ್ಳುತ್ತವೆ. ಭೈರವ ಮುದ್ರೆ ಅಂದ್ರೆ ಬಲಗೈ ಮೇಲೆ ಇಟ್ರೆ ಇದು ನಮ್ಮ ಹೃದಯ, ಜಠರ್, ಲಿವರ್, ಗಾಲ್ ಬ್ಲಾಡರ್, ಕಿಡ್ನಿಗಳು, ಕರುಳು, ಸ್ಪ್ಲೀನ್, ಮೇದೋಜೀರಕ ಗ್ರಂಥಿ ಇವುಗಳ ಆರೋಗ್ಯ ಕಾಪಾಡುತ್ತದೆ. ಭೈರವಿ ಮುದ್ರೆ ಅಂದ್ರೆ ಎಡಗೈ ಮೇಲೆ ಇರಿಸೋದು. ಇದು ಫೆಮಿನೈನ್ ಎನರ್ಜಿ ಸೂಚಿಸುತ್ತದೆ. ಅಂದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಒಳ್ಳೆಯದು. ಆದ್ರೆ ಪುರುಷರಲ್ಲಿ ಕೂಡ ಯಾರಿಗೆ ಸಿಟ್ಟು ಜಾಸ್ತಿ ಬರುತ್ತೆ ಅವರು ಈ ಮುದ್ರೆ ಮಾಡಿದ್ರೆ ಬೇಗ ಲಾಭ ಸಿಗುತ್ತೆ. ಭೈರವ ಮುದ್ರೆ ಎಷ್ಟೊತ್ತು ಮಾಡಬಹುದು? ಹದಿನೈದರಿಂದ ನಲವತ್ತೈದು ನಿಮಿಷಗಳ ಕಾಲ ಭೈರವ ಮುದ್ರೆಯಲ್ಲಿ ಧ್ಯಾನ ಮಾಡಬಹುದು. ಅಥವಾ ದಿನದ ಬೇರೆ ಬೇರೆ ಸಮಯದಲ್ಲಿ ಕೂಡ ಹದಿನೈದು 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 ನಿಮಿಷಗಳಂತೆ ಮೂರು ಸಲ ಮಾಡಬಹುದು. ಇಲ್ಲಿ ಎಲ್ರೂ ಎರಡೂ ಮುದ್ರೆಗಳನ್ನ ಮಾಡಬಹುದು. ಕುರ್ಚಿ ಮೇಲೆ ಕುಳಿತು ಕೂಡ ಈ ಮುದ್ರೆಯನ್ನ ಮಾಡಬಹುದು. ಆದ್ರೆ ಊಟ ಆದ ತಕ್ಷಣ ಈ ಮುದ್ರೆ ಮಾಡಬಾರ್ದು. ಖಾಲಿ ಹೊಟ್ಟೆಯಲ್ಲಿ ಈ ಮುದ್ರೆ ಮಾಡ್ಬೇಕು. ಅಥವಾ ಊಟ ಮಾಡಿದ ಕನಿಷ್ಠ ಒಂದು ಗಂಟೆ ನಂತರ ಈ ಮುದ್ರೆಯನ್ನ ಮಾಡಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.